ಚರಣ ಸಹಿತ ಈ ಸಮಾರಂಭಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಗಣೇಶ್ ಶಾಸ್ತ್ರಿಗಳು ಹಿರೇಮಠ ಕಮತಿಗೆ ಈ ಪೂಜೆಯನ್ನು ಸಹಿತ ಆತ್ಮೀಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಗೌರವ ಉಪಸ್ಥಿತಿ ವಹಿಸಿರ್ತಕ್ಕಂಥ ಮತ್ತು ಈ ಸಮಾರಂಭದ ಗೌರವಾಧ್ಯಕ್ಷರು, ಪಟ್ಟಾಧಿಕಾರ ರಜತ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಾಸಕರು, ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ HY Meti ಶಾಸಕರನ್ನು ಈ ಸಮಾರಂಭಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಉಪಸ್ಥಿತಿ ಶ್ರೀಮತಿ ನೇತ್ರಾವತಿ ಡಿ ನಿಂಬಲಗುಂದಿ, ಉಪಾಧ್ಯಕ್ಷರು, ಪಟ್ಟಣ ಪಂಚಾಯತಿ ಕಮತಗಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ನೇತ್ರಾವತಿಯವರನ್ನು ಸಹಿತ ಈ ಸಮಾರಂಭಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕಮತಿಯ ಮತ್ತು ಕಮತಿಯ ಎಲ್ಲ ಶಾಖಾ ಮಠದ ಸದ್ಭಕ್ತರನ್ನ, ಶಿವಶರಣೆಯರನ್ನ ಸ್ವಾಗತವನ್ನು ಕೋರೋದ್ರ ಜೊತೆಗೆ ಈ ಸಮಾರಂಭ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವನ್ನು ಸಹಿತ ಆತ್ಮೀಯ ಸ್ವಾಗತವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸಿ. ಜೈ ಹಿಂದ್.
ಎಲ್ಲ ಪರಮ ಪೂಜ್ಯರಲ್ಲಿ ನಾನು ಭಕ್ತಿಪೂರ್ವಕವಾಗಿ ಹಣೆಮಣಿಯುತ್ತಾ ವಿನಂತಿಸುತ್ತೇನೆ. ಶತಮಾನದುದ್ದಕ್ಕೂ ಅರಳಿ ಬಂದ ಎಲ್ಲ ಗೊಡ್ಡು ಸಂಪ್ರದಾಯಗಳಿಗೆ ಸಡ್ಡು ಹೊಡೆದು ನಿಂತು ಭಕ್ತಿ ಎಂದರೇನು ಎಂಬ ಮಾತಿಗೆ ತನ್ನ ಜ್ಞಾನದ ಆಚಾರದ ಮೂಲಕ ಬೆಳಕನ್ನು ಹರಿಸಿದ ಮಹಾಯೋಗಿ ಕ್ರಾಂತಿಕಾರಿಯಾಗಿ ಎಲ್ಲರೂ ಗುರು ಹಿರಿಯರು ದಯವಿಟ್ಟು ತಾವೆಲ್ಲ ಎದ್ದು ನಿಂತುಕೊಂಡು ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಬೇಕು. ಮಹಾಯೋಗಿಯ ಕರುಣೆಯ ಬೆಳಕಲ್ಲಿ ಬೆಳಕು ಕಂಡ ಈ ಕಮತಪುರದ ನಾಡು ಬಸವ ತತ್ವದಲ್ಲಿ ಹಿಂದೆ ಏಳಲಿದೆ. ಕಾಯಕದ ಮಹತ್ವವನ್ನು ಲೋಕಕ್ಕೆ ಸಾರಿ, ಭಕ್ತಿಯ ಮಹತ್ವವನ್ನು ಜಗತ್ತಿಗೆ ಬೀರಿ, ನಮ್ಮೆಲ್ಲರಲ್ಲಿ ಇರ್ತಕ್ಕಂತಹ ಅಜ್ಞಾನವನ್ನ ದೂರಗೊಳಿಸಿದ ಮಹಾಯೋಗಿ ಬಸವಣ್ಣನವರ ಜೀವನಾದರ್ಶ ತತ್ವಗಳನ್ನ ನಮ್ಮೆಲ್ಲರಿಗೆ ಉಣಬಡಿಸಲಿರುವ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಕಾರ್ಯಕ್ರಮ ಬಸವ ಪುರಾಣದ ಕಾರ್ಯಕ್ರಮದ ಜ್ಯೋತಿ ಬೆಳಗುತ್ತಿದೆ. ಈ ಜ್ಯೋತಿ ನಮ್ಮೊಳಗೆ ಜ್ಞಾನದ ಜ್ಯೋತಿಯಾಗಲಿ, ನಮ್ಮೊಳಗೆ.
ಈ ನಾಡು ಕಂಡಿರುವ ಅಪರೂಪದ ಖ್ಯಾತ ಗವಾಯಿಗಳಾಗಿರುವ ಶ್ರೀ ದೇವರಾಜ್ ಯರ್ಕಿಹಾಳ್ ಅವರಿಗೆ ಚೆನ್ನಪ್ಪ ಹೂಗಾರ್ ಅವರು ಮಾಲಾರ್ಪಣೆ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸಬೇಕು ಅಂತ ವಿನಂತಿಸ್ತಿದ್ದೇವೆ. ಚೆನ್ನಪ್ಪ ಹೂಗಾರ್ ಅವರು ಸ್ವಾಗತವನ್ನು ಬಯಸ್ತಾರೆ.
ಶ್ರೀ ಗುರು
ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಹಾಗೂ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನವನ್ನು ದಯಪಾಲಿಸುತ್ತಿರುವ ಗಂಗಾವತಿಯ ಕಲ್ಮಠದ ಪರಮಪೂಜ್ಯರಾಗಿರುವ ಮನಿರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳವರಿಗೆ ಶಾಂತಕುಮಾರ್ ಯರಗಲ್ ಅವರು ಬಂದು ಪೂಜ್ಯ ಶ್ರೀಗಳವರಿಗೆ ಭಕ್ತಿಯ ಮಾಲಾರ್ಪಣೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದಾರೆ. ಆರಾಧ್ಯ ಗುರುದೇವರು, ಸಮಾಜೋದ್ಧಾರಕರು, ಸಮಾಜದ ಸಂಜೀವಿನಿ ಹಾನಗಲ್ಲ ಗುರುಕುಮಾರ ಯತೀಶನನ್ನ ಭಕ್ತಿಯಿಂದ ಆರಾಧಿಸ್ತಾ, ಕುಂದರನಾಡಿನ ತಪಶ್ಜಗದ್ಗುರು ಅಡವಿಸಿದ್ದೇಶ್ವರ ಶಿವಯೋಗಿಗಳವರನ್ನ ಭಕ್ತಿಯಿಂದ ಸ್ಮರಿಸಿರಿಸಿ, ಈ ಭವ್ಯಾಲಯದ ದಿವ್ಯ ಕೇಂದ್ರ ಮೂರ್ತಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಶಿವಯೋಗಿಗಳಾಗಿರುವ ಕರ್ತೃ ಹುಚ್ಚೇಶ್ವರನನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾ, ಗುರುದ್ವಯರನ್ನ ಆರಾಧಿಸ್ತಾ, ತನ್ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಭೀಮಕವಿ ವಿರಚಿತ ಬಸವ ಮಹಾಪುರಾಣದ ಉದ್ಘಾಟನಾ ಸಮಾರಂಭದ ದಿವ್ಯ ವೇದಿಕೆ ಮೇಲೆ ಭವ್ಯ ಸನ್ನಿಧಾನವನ್ನು ಕರುಣಿಸಿರುವವರು, ಈ ನಾಡು ಕಂಡಿರುವ ಅಪರೂಪದ ಮಾತೃವಾತ್ಸಲ್ಯದ ಜಗದ್ಗುರು ಮಹಾಸನ್ನಿಧಿಯವರಾಗಿರುವವರು ಹಾಗೂ ಪುಸ್ತಕದ ಜಗದ್ಗುರುಗಳೆಂದೇ ಖ್ಯಾತಿ ಪಡೆದಿರುವ ಮನ್ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಎಡೆಯೂರು ಶ್ರೀ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ ಡಂಬಳದ ಪರಮಪೂಜ್ಯ ಮಹಾಸನ್ನಿಧಿಯವರ ದಿವ್ಯಚರಣಕ್ಕೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಕರುಣಿಸಿರುವ ಮನ್ನಿರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳು, ಶ್ರೀ ಕಲ್ಮಠ ಗಂಗಾವತಿಯ ಪರಮಪೂಜ್ಯರಾದಿಯಾಗಿ ವೇದಿಕೆ ಮೇಲೆ ನಮಗೆಲ್ಲರಿಗೆ ದರ್ಶನ, ಆಶೀರ್ವಾದ, ಆಶೀರ್ವಚನವನ್ನು ಕರುಣಿಸುತ್ತಿರುವ ಎಲ್ಲ ಪರಮಪೂಜ್ಯ ಮಹಾಸ್ವಾಮಿಗಳವರ ದಿವ್ಯಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, 21 ದಿನಗಳ ಕಾಲ ಬಸವ ಮಹಾಪುರಾಣವನ್ನ ನಮ್ಮೆಲ್ಲರಿಗೂ ಉಣಬಡಿಸ್ತಿರ್ತಕ್ಕಂಥವ್ರು, ಈ ನಾಡು ಕಂಡಿರುವ ಅಪರೂಪದ ವಾಗ್ಮಿಗಳು, ಪರಮಪೂಜ್ಯರು, ನಮ್ಮೆಲ್ಲರ ಆರಾಧ್ಯ ಮಾರ್ಗದರ್ಶಕ ಪರಮಪೂಜ್ಯರು, ನನ್ನ ವಿದ್ಯಾಗುರುಗಳಾಗಿರುವವರು, ಬಸವ ಪುರಾಣ ಭಾಸ್ಕರರೆಂದೇ ಪ್ರಖ್ಯಾತಿ ಪಡೆದಿರುವ ಮನಿರಂಜನ ಪ್ರಣವ ಸ್ವರೂಪ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು, 3000 ವಿರಕ್ತ ಮಠ ಉಪ್ಪಿನಬೆಟಗೇರಿ ಪರಮಪೂಜ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿರುವವರು, ಜನಪ್ರಿಯ ಶಾಸಕರಾಗಿರುವ ಸನ್ಮಾನ್ಯ HY ಮೇಟಿಯವರಾದಿಯಾಗಿ ಯಾವತ್ತು ಸೇವಾ ಸಮಿತಿಯ ಅಧ್ಯಕ್ಷರೇ, ಅತಿಥಿ ಮಾನ್ಯರೇ, ಸಂಗೀತ ಕಲಾ ಬಳಗದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಲ್ಲಿ ಶರಣು ಶಿವಶರಣಾರ್ಥಿಗಳು. ಈಗಾಗಲೇ ನಮ್ಮೆಲ್ಲರಿಗೆ ಗೊತ್ತಿರ್ತಕ್ಕಂಥ ವಿಚಾರ, ಪ್ರಸ್ತುತ ಪರಮಪೂಜ್ಯ ಮಹಾಸ್ವಾಮಿಗಳವರು ಶ್ರೀಪೀಠವನ್ನ ಅಲಂಕರಿಸಿ 25 ವರ್ಷಗಳ ಸಂಪನ್ನಗೊಂಡಿದೆ. ಈ 25 ವರ್ಷಗಳ ರಜತ ಮಹೋತ್ಸವದ ತನ್ನಿಮಿತ್ತವಾಗಿ ಬಸವ ಮಹಾಪುರಾಣವನ್ನು ನಾವು ಈ ಶ್ರೀಮಠದೊಳಗಡೆ ಹಮ್ಮಿಕೊಂಡಿದ್ದೇವೆ. ಅದು ಇವತ್ತಿನ ದಿನ ಉದ್ಘಾಟನೆ ಆಗ್ತಿರ್ತಕ್ಕಂಥದ್ದು, ತಾವೆಲ್ಲರೂ ಸಾಕ್ಷೀಭೂತರಾಗಿದ್ದೀರಾ. 21 ದಿನಗಳ ಕಾಲ ಅಂದ್ರೆ ಫೆಬ್ರವರಿ 18ರವರೆಗೂ ಕೂಡ ಪರಮಪೂಜ್ಯ ಮಹಾಸ್ವಾಮಿಗಳವರಿಂದ ಅವರ ಅಮೃತವಾಣಿಯಿಂದ ಬಸವ ಮಹಾಚರಿತೆ ನಮಗೆಲ್ಲರಿಗೂ ಉಣಬಡಿಸ್ತಾರೆ. ಬಸವಣ್ಣವರು ಈ ಭೂಮಿಗೆ ಬರಲಿಕ್ಕೆ ಕಾರಣ ಏನು, ಈ ಭೂಮಿ ಒಳಗಡೆ ಈ ಮಾನವರು ಬಸವಣ್ಣನವರು ಬರೋದಕ್ಕಿಂತ ಪೂರ್ವದೊಳಗಡೆ ಹೇಗಿದ್ವಿ, ಬಸವಣ್ಣವರು ಬಂದಾದ ಬಳಿಕ ನಮ್ಮಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳೇನು, ಹಾಗೂ ಮೌಢ್ಯತೆಯಿಂದ ನಾವು ಸಾಮಾಜಿಕವಾಗಿ ಯಾವ ತರನಾಗಿ ಪಾಲ್ಗೊಳ್ಳಲಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥ ಎಲ್ಲ ವಿಚಾರಗಳನ್ನ ಉಪ್ಪಿನಬೆಟಗೇರಿ ಪರಮಪೂಜ್ಯ ಮಹಾಸ್ವಾಮಿಗಳವರು ನಮಗೆ ಉಪದೇಶ ಮಾಡ್ತಾರೆ. ತಮಗೆಲ್ಲ ಗೊತ್ತಿದೆ, ಉಪ್ಪಿನಬೆಟಗೇರಿ ಪರಮಪೂಜ್ಯ ಮಹಾಸ್ವಾಮಿಗಳವರು ಬಸವ ಪುರಾಣ ಹೇಳಕತ್ರು ಅಂತಂತಂದ್ರೆ ಬಹಳ ಕಡೆ ನಾವು ಬಹಳ ಪ್ರವಚನಕಾರರನ್ನ ನೋಡ್ತಿರ್ತೇವೆ, ಕೇಳ್ತಿರ್ತೇವೆ. ಹೇಳೋರು ಮೈ ಮರಿತಿರ್ತಾರ, ಇಲ್ಲ ಕೇಳೋರು ಮೈ ಮರಿತಿರ್ತಾರ. ಉತ್ಸವದ ನಿಮಿತ್ತವಾಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದೊಳಗಡೆ ಉಪ್ಪಿನಬೆಟಗೇರಿ ಪರಮಪೂಜ್ಯ ಮಹಾಸ್ವಾಮಿಗಳವರು ಬಸವ ಮಹಾಪುರಾಣವನ್ನ ಉಪದೇಶ ಮಾಡಿದ್ರು. ಅದು ಗ್ರಂಥ ರೂಪದೊಳಗಡೆ ನಮ್ಮ ಕಮತಪುರದೊಡೆಯರಾಗಿರುವ ಮನ್ನಿರಂಜನ ಪ್ರಣವ ಸ್ವರೂಪ ಹುಚ್ಚೇಶ್ವರ ಮಹಾಸ್ವಾಮಿಗಳವರ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವದ 25ನೆಯ ವರ್ಷಾಚರಣೆಯ ಶುಭ ಸಂದರ್ಭದಲ್ಲಿ ಉದ್ಘಾಟನೆಗೊಳ್ತಾ ಇದೆ. ತಮ್ಮೆಲ್ಲರ ತುಂಬ ಹೃದಯದ ಭಕ್ತಿಯ ಚಪಾಳೆಯೊಂದಿಗೆ ಈ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿ ಆಗ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇನೆ. ಜನಾನುರಾಗಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ HY ಮೇಟಿಯವರು ಕಾರ್ಯಕ್ರಮದ ಲೋಗೋವನ್ನು ಉದ್ಘಾಟನೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಿದ್ದೇವೆ.
ಕಮತಪುರದ ಆರಾಧ್ಯ ದೈವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ 13ನೇ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರ ರಜತ ಮಹೋತ್ಸವದ ಅದ್ಭುತವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಲೋಗವನ್ನು ಉದ್ಘಾಟಿಸಿದಂತಹ
ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನರು.
ಮಹಾಸ್ವಾಮಿಗಳ 13ನೇ ಪೀಠಾಧಿಕಾರ ಶ್ರೀ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಾದಗಳಿಗೆ ನನ್ನ ದೀರ್ಘ ನಮಸ್ಕಾರವನ್ನು ಸಲ್ಲಿಸಿ, ಇವತ್ತಿನ ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ಅನ್ನದಾನೇಶ್ವರ ಶಿವಜಿಗಳು ಹಾಗೂ ತೋಟದ ಸಿದ್ದರಾಮ ಮಹಾಸ್ವಾಮಿಗಳಿಗೂ ನನ್ನ ದೀರ್ಘ ನಮಸ್ಕಾರಗಳನ್ನು ಸಲ್ಲಿಸಿ, ಉಳಿದ ಎಲ್ಲ ಪರಮ ಪೂಜ್ಯ ಎಲ್ಲರ ಪಾದಗಳಿಗೆ ದೀರ್ಘ ನಮಸ್ಕಾರವನ್ನು ಸಲ್ಲಿಸಿ, ಇವತ್ತಿನ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಬಸವಣ್ಣಮ್ಮ ಅವರಿಗೂ ಹಾಗೂ ಮುರುಗೇಶ್ ಕಳ್ಳಿಮಟ್ಟಿ ಅವರಿಗೂ ಹಾಗೂ ಉತ್ತನ ಶ್ರೀನಿವಾಸನವರಿಗೂ ಹಾಗೂ ಈ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಸಹೋದರಿ ನೇತ್ರಾವತಿ ನಿಮಲಗುಂದಿಯವರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರಿಗೂ ಗೆಳೆಯರಿಗೂ ಹಾಗೂ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ನನ್ನ ದೀರ್ಘ ನಮಸ್ಕಾರ ಸಲ್ಲಿಸಿ, ಇವತ್ತಿನ ಪರಮ ಪೂಜ್ಯರ 25ನೇ ವರ್ಷದ ಪಟ್ಟಾಭಿಷೇಕ ಹಾಗೂ 60ನೇ ವರ್ಷದ ಶಿಕ್ಷಣ ಸಂಸ್ಥೆಯ ಉದ್ಘಾಟನೆ, 60ನೇ ವರ್ಷದ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿದ ಎಲ್ಲ ಕಮತಿಗೆ ಮತ್ತು ಸುತ್ತಮುತ್ತ ಗ್ರಾಮದ ಸಹೋದರ ಸಹೋದರಿಯರೇ, ಪತ್ರಿಕಾ ಪ್ರತಿನಿಧಿಗಳೇ, ಎಲ್ಲ ಮಾಧ್ಯಮದ ಮಿತ್ರರೇ ಹಾಗೂ ಇತರ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇವತ್ತಿನ ಸಮಾರಂಭ ಬಹಳ ಅತ್ಯುತ್ತಮವಾದಂಥ ಸಮಾರಂಭ, ಬಸವ ಪುರಾಣ. ಜಗಜ್ಯೋತಿ ಬಸವೇಶ್ವರರು ಈ ನಾಡಿನಲ್ಲಿ 12ನೇ ವರ್ಷದಲ್ಲಿ, 12ನೇ ಶತಮಾನದಲ್ಲಿ ಅವರ ತತ್ವ ಸಿದ್ಧಾಂತವನ್ನು ಎಲ್ಲರ ಮನೆ ಮನೆ ಬಾಗಿಲಿಗೆ ಒಯ್ದು ಇವತ್ತು ಎಲ್ಲ ರೀತಿಯ ಒಂದು ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ಅವತ್ತು ಕೊಟ್ಟರು. ಅವತ್ತಿನ ಪರಂಪರೆಯನ್ನು ಇವತ್ತು ಎಲ್ಲ ಪರಮ ಪೂಜ್ಯರು ಜಾತ್ಯತೀತ ಮನೋಭಾವವನ್ನು ತೋರಿದು ಎಲ್ಲರೂ ಸಮಾನರು, ಮನುಷ್ಯರು ಒಂದು ಅನ್ನುವಂಥ ಒಂದು ಹೆಣ್ಣು ಗಂಡು ಎರಡು ಭೇದ ಬಿಟ್ಟರೆ ಮತ್ತೆ ಯಾವುದು ಜಾತಿಯ ವ್ಯವಸ್ಥೆ ಇಲ್ಲ ಅನ್ನುವಂಥದ್ದನ್ನು ತೋರಿಸಿಕೊಟ್ಟಂಥ ಎಲ್ಲ ಪರಮ ಪೂಜ್ಯರು ಇವತ್ತು ನಾವು ತಾವು ನೋಡ್ತಾ ಇದ್ದೀವಿ. ಏನು ನಾನು ಅತಿಶಯೋಕ್ತಿ ಹೇಳೋದಿಲ್ಲ, ಬಹುತೇಕ ಹುಚ್ಚೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಎಲ್ಲ ಪೂಜ್ಯರ ನನಗೆ ಆಶೀರ್ವಾದ ಇದೆ. ಯಾವತ್ತು ವರ್ಷ 2 ವರ್ಷದಲ್ಲಿ ಒಮ್ಮೆ ಯಾವಾಗರ ಕಾರ್ಯಕ್ರಮದಲ್ಲಿ ಈ ಮಠದ ಪುಣ್ಯ ಪುರುಷರ ಕಾರ್ಯಕ್ರಮದಲ್ಲಿ ಎಲ್ಲ ಪೂಜ್ಯರು ನಾನು ದರ್ಶನ ತೆಗೆದುಕೊಳ್ತಾ ಇದ್ದೇನೆ. ಇವರೆಲ್ಲರ ಆಶೀರ್ವಾದದಿಂದ ಒಳ್ಳೆಯ ತಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿ 5 ಸಲ ಶಾಸಕನಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ. ಇವತ್ತು ಮತ್ತೆ ಈ ಉದ್ಘಾಟನೆಯ ಸಮಾರಂಭದಲ್ಲಿ ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡಿ ಇವತ್ತು ಪರಮ ಪೂಜ್ಯರು ಶಿಕ್ಷಣ ಸಂಸ್ಥೆಯನ್ನು ಹಿಂದಿನ ಪೂಜ್ಯರು ಮತ್ತು ಬಹುತೇಕ ಬಹಳ ಮಂದಿ ಗುರುಗಳು ಶಿಕ್ಷಣ ಸಂಸ್ಥೆಯನ್ನು ತೆರೆದಿದ್ದಾರೆ. ಇವತ್ತು ಶಿಕ್ಷಣ ಸಂಸ್ಥೆ 60 ವರ್ಷದಿಂದ ಈ ಸಂಸ್ಥೆ ಪ್ರಾರಂಭ ಮಾಡಿದ್ರಿಂದ ಇವತ್ತು ಸುತ್ತಮುತ್ತಲ ಎಲ್ಲ ಗ್ರಾಮದ ಯುವ ಜನರು, ಹಿಂದಿನ ಜನರು ಸಹಿತ ವಿದ್ಯಾವಂತರಾಗಲಿಕ್ಕೆ ಕಾರಣ ಆಯಿತು. ಯಾಕಂದ್ರೆ ವಿದ್ಯಾ ಬಹಳ ಮುಖ್ಯ. ಇವತ್ತು ಶಿಕ್ಷಣದಲ್ಲಿ ವಂಚಿತರಾದ್ರೆ ಬಹಳ ಕಷ್ಟ ಆಗತ್ತೆ ಅನ್ನುವಂಥದ್ದು ನಂದೇ ನನ್ನ ಅನುಭವ ಹೇಳಿದ್ರೆ.